ನಮಸ್ಕಾರ.
ನಮಸ್ಕಾರ.
ಇವತ್ತು ಇಲ್ಲಿ ನಡೀತಿರುವಂಥ ಕಾರ್ಯಕ್ರಮ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಖಂಡಿತ ಸರ್. ಸಂಸ್ಕೃತಿ ಸೇವಾ ವಾರಿಧಿ ಸಂಸೇವಾ ಅವರ ವತಿಯಿಂದ ವೈಕುಂಠ ಏಕಾದಶಿ ತಿರುಪತಿ ತಿರುಮಲ ಪಾದಯಾತ್ರೆಯ ಅಂಗವಾಗಿ ಶ್ರೀ ಶ್ರೀನಿವಾಸ ದೇವರ ಕಲ್ಯಾಣೋತ್ಸವ ಮತ್ತೆ ಸುದರ್ಶನ ಹೋಮನ ಹಮ್ಮಿಕೊಂಡಿದ್ದಾರೆ. ಸೊ ಈ ಪುಣ್ಯ ಕಾರ್ಯಕ್ಕೆ ನಾವು ಸೃಜನ ಸಂಗೀತ ಶಾಲೆಯಿಂದ ನಾವು ಇಷ್ಟು ಜನ ವಾಲಂಟಿಯರ್ಸ್ ಆಗಿ ನಮ್ಮ ಕಾಯ ವಾಚ ಮನಸ ತನು ಮನ ಧರ್ಮ ಎಷ್ಟು ನಮಗೆ ಸಾಧ್ಯವಾಗುತ್ತೋ ಅಷ್ಟು ಸೇವೆ ಸಲ್ಲಿಸೋಕ್ಕೋಸ್ಕರ ಇಷ್ಟು ಜನ ಇಲ್ಲಿ ಬಂದಿದ್ದೀವಿ. ಮತ್ತೆ ಇವತ್ತಿನ ಕಾರ್ಯಕ್ರಮಗಳು ಏನಿದೆ ಅದಕ್ಕೆ ನಾವು ನಮ್ಮ ಸೃಜನ ಶಾಲೆಯಿಂದ ನಾವು ಭಜನೆಗೆ ಏನಾಯಿತೋ ಅದಕ್ಕೆ ನಮ್ಮ ಕಂಠ ಸೇವೆ ಕೊಟ್ಟಿದ್ದೀವಿ. ಮತ್ತೆ ಅದಲ್ದಲೇ ಪೂಜೆಗಳಿಗೆ ಏನೇನು ಬೇಕೋ ಅದಕ್ಕೆ ಅಣಿ ಮಾಡೋದಕ್ಕೆ ನಮ್ಮ ಕೈಯಲ್ಲಾದ ಸೇವೆ ಮಾಡ್ತಿದ್ದೀವಿ. ಮತ್ತೆ ಇವತ್ತಿನ ಕಾರ್ಯಕ್ರಮಗಳೇನಿತ್ತು ಅಂದರೆ ಭಜನಾ ತಂಡಗಳು ಬಂದಿತ್ತು ಒಂದಷ್ಟು, ಅದರಿಂದ ಭಜನೆ ಇತ್ತು. ಮತ್ತು ಅದಲ್ದಲೇ ಇದು ದೇವರನಾಮ ಭಕ್ತಿಗೀತೆಯ ಸ್ಪರ್ಧೆ ಏರ್ಪಡಿಸಿದ್ದಾರೆ. ಮತ್ತು ಅದ್ರ ಜೊತೆಗೆ ಛದ್ಮ ವೇಷ ಸ್ಪರ್ಧೆ ಏರ್ಪಡಿಸಿದ್ರು. ಚಿಕ್ಕ ಚಿಕ್ಕ ಪುಟ್ಟ ಮಕ್ಕಳುಗಳು ನಮ್ಮ ಸಂಸ್ಕೃತಿಯನ್ನು ಬಿಂಬಿಸಕ್ಕೆ ಹಲವು ವೇಷಗಳನ್ನ ಹಾಕೊಂಡ್ ಬಂದಿದ್ರು. ತುಂಬಾ ಚೆನ್ನಾಗಿ ಮೂಡ್ ಬರ್ತಿದೆ ಈ ಕಾರ್ಯಕ್ರಮ. ಸೊ ನಮ್ಮ ಹಾಗೆ ರಂಗೋಲಿ ಸ್ಪರ್ಧೆ ಕೂಡ ಏರ್ಪಡಿಸಿದ್ರು ದೊಡ್ಡವರಿಗೆ. ಸೊ ಎಲ್ಲ ತುಂಬಾ ಚೆನ್ನಾಗಿ ಬರ್ತಿದೆ. ನಾವು ಇದರಲ್ಲಿ ವಾಲಂಟಿಯರ್ ಆಗಿ ನಮ್ಮ ಕೈಲಾದ ಸೇವೆ ಮಾಡೋದಕ್ಕೆ ತುಂಬಾ ಖುಷಿಯಾಗಿ ಮಾಡ್ತಿದೀವಿ ಸರ್.
ನಮಸ್ಕಾರ. ನಾವು ಇಲ್ಲಿ ಬೆಳಗ್ಗೆಯಿಂದ ಇಲ್ಲಿದ್ದೀವಿ. ಬೆಳಗ್ಗೆಯಿಂದ ಅಲ್ಲ, ಬೆಳಗ್ಗೆ 8 ಗಂಟೆಯಿಂದ ಇಲ್ಲೆಲ್ಲ ಶುರು ಆಯಿತು ಕಾರ್ಯಕ್ರಮಗಳು. ನಾವು ಒಂದು 1 ಗಂಟೆ ಹೊತ್ತಿಗೆ ಬಂದು ಪೂರ್ವಭಾವಿ ಪ್ರಿಪ್ರೇಷನ್ಸ್ ಎಲ್ಲ ಏನೇನು ಇರುತ್ತೆ ಅದಕ್ಕೆಲ್ಲ ನಮ್ಮ ಕೈಲಾದ ಸೇವೆ ಸಲ್ಲಿಸಿದ್ದೀವಿ. ಮತ್ತು ಅವ್ರು ಹೇಳ್ದಂಗೆ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳಿತ್ತು. ಸ್ಟೋರ್ಸ್ ಇನ್ಚಾರ್ಜು ಮತ್ತು ಇದೆಲ್ಲದ್ರದ್ದು ನಮ್ಮ ಕೈಲಿ ಏನಾಯಿತು ಆ ಟೈಮ್ಗೆ ಆ ಸೇವೆನ ಸಲ್ಲಿಸಿದ್ದೀವಿ. ಮತ್ತು ನಾವು ನರಹರಿ ದೀಕ್ಷಿತ್ ಸರ್ ಸುಜನಾ ಸಾಂಸ್ಕೃತಿಕ ಸಮೂಹ, ಸುಜನಾ ಸಂಗೀತ ಶಾಲೆ ಕಡೆಯಿಂದ ಬಂದಿರೋದು ನಾವೆಲ್ಲನೂ. ಮತ್ತೆ ಮಧ್ಯಾಹ್ನದ ಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತು. ಅದಾದ್ಮೇಲೆ ಅವ್ರು ಹೇಳ್ದಂಗೆ ರಂಗೋಲಿ ಸ್ಪರ್ಧೆ. ಮತ್ತೆ ಇದು ಇನ್ನೊಂದೇನಂದ್ರೆ 23ನೇ ತಾರೀಕಿಂದ ಇವರು ವೈಕುಂಠ ಏಕಾದಶಿ ಹೊತ್ತಿಗೆ ಅಥವಾ ದ್ವಾದಶಿ ಹೊತ್ತಿಗೆ ತಲುಪೋ ತರ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಅದರ ಪೂರ್ವಭಾವಿಯಾಗಿ ಇದು ಮತ್ತೆ ಲೋಕ ಕಲ್ಯಾಣಾರ್ಥವಾಗಿ ಇದು ಕಲ್ಯಾಣೋತ್ಸವ ಮತ್ತು ಸುದರ್ಶನ ಹೋಮನ ಹಮ್ಮಿಕೊಂಡಿರೋದು. ಮತ್ತೆ ನಮ್ಮ ಕಡೆಯಿಂದ ನಾಳೆ ಸುಪ್ರಭಾತ ಸೇವೆ ಮತ್ತು ಇಲ್ಲಿ ವಾಲಂಟಿಯರ್ಸ್ ಆಗಿ ನಾವು ಬೇಸಿಕಲಿ ನೋಂದಣಿ ಡಿಪಾರ್ಟ್ಮೆಂಟ್ ಅಲ್ಲಿ ಇದೀವಿ ಎಲ್ಲಾರು. ಸ್ವಾಗತ ಮತ್ತು ನೋಂದಣಿ. ಅದಾದ್ಮೇಲೆ ಇವಾಗ ರಥೋತ್ಸವ ಶುರು ಆಯ್ತು. ರಥೋತ್ಸವಕ್ಕೆ ಹೋಗಿದೆ. ಇವಾಗ ಯಕ್ಷಗಾನ ಮತ್ತು ಇದು ವರಪೂಜೆ ತರ ದೇವರ ಸ್ವಾಮಿಯ ವರಪೂಜೆ ಕಾರ್ಯಗಳು ನಡೆಯುತ್ತೆ. ಅದಾದ್ಮೇಲೆ ಭೋಜನ. ನಾಳೆ ಮಧ್ಯಾಹ್ನ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರುತ್ತೆ. ಇದಕ್ಕೆ ಎಲ್ಲಾರು ಅಂದ್ರೆ ಈ ಚಾನೆಲ್ ಯಾರ್ಯಾರು ನೋಡ್ತೀರಾ, ಇದೆಲ್ಲರೂ ಸುತ್ತಮುತ್ತ ಇರೋರು ಅಥವಾ ಆಸಕ್ತರು, ಇದು ಲೋಕ ಕಲ್ಯಾಣಾರ್ಥವಾಗಿ ನಡೀತಾ ಇರೋ ಒಂದು ಕಾರ್ಯಕ್ರಮ. ಹಾಗಾಗಿ ಇದು ಎಲ್ರಿಗೂ ನೀವು ಬಂದು ಭಾಗವಹಿಸೋ ಅವಕಾಶ ಇದೆ. ಸೊ ನೀವು ಯಾರು ನೋಡ್ತೀರಾ, ನಿಮ್ಮ ನಿಮ್ಮ ಎಲ್ಲಾರ್ಗೂ ತಿಳಿಸಿ, ನಿಮ್ಮ ಪರಿಚಿತರಿಗೆ ಮತ್ತೆ ನಿಮ್ಮ ಗ್ರೂಪ್ಗಳಲ್ಲಿ ಎಲ್ರಿಗೂ ತಿಳಿಸಿ. ಈ ಪಾದಯಾತ್ರೆನಲ್ಲೂ ಕಳೆದ 2 ವರ್ಷದಿಂದ ಸ್ತ್ರೀಯರಿಗೂ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸ್ತ್ರೀಯರಿಗೆ ಇವಾಗ ವಿಶೇಷವಾದ ತಂಡ ಇದೆ. ಸೊ ಯಾರಿಗೆಲ್ಲ ಆಸಕ್ತಿ ಇದೆಯೋ, ಅವರು ಶಕ್ತಿ ಇದೆಯೋ, ಮನಸ್ಸಿದೆಯೋ ಅವರೆಲ್ಲ ಪಾದಯಾತ್ರೆಯನ್ನು ಮಾಡ್ಕೋಬಹುದು. ಅದಲ್ದಿರ ಪಾದಯಾತ್ರೆಗಳಿಗೆ ಸೇವಾ ಅಂತರನು ಮಾಡ್ಬೋದು. ಅಂದ್ರೆ ಇವಾಗ ಪಾದಯಾತ್ರೆಗಳಿಗೆ ಅವ್ರ ಸಹಕಾರ, ಅವ್ರ ಪಾದಯಾತ್ರೆಗೆ ಹೋಗಕ್ಕಾಗಲ್ಲ, ಆದ್ರೆ ಪಾದಯಾತ್ರಿಗಳಿಗೆ ಫಲಹಾರ ಮತ್ತೆ ಮದ್ಯ ಬಿಸ್ಕೆಟು ಮತ್ತೆ ನೀರು ಇಂಥದೆಲ್ಲ ಬೇಕಾಗತ್ತೆ. ಸೊ ಇಂಥದನ್ನೆಲ್ಲಾನು ಇಲ್ಲಿಗೆ ತಂದು ಒದಗಿಸ್ಬೋದು. ಇಲ್ಲಿ ಶಿವಶಂಕರ್ ಅಂತ ಸಂಸ್ಥಾಪಕರು, ಅವರ ನಂಬರ್ ನಾನು ಹೇಳ್ತೀನಿ, ಯಾರಿಗಾರು ಆಸಕ್ತಿ ಇತ್ತು ಅಂದ್ರೆ. ಒಂದ್ ನಿಮಿಷ. 9743183369, 9480010001. ಸೊ ಇವರನ್ನ ಸಂಪರ್ಕ ಮಾಡಿದ್ರೆ ಇವರು ಸತತವಾಗಿ 10 ವರ್ಷದಿಂದ ಇದನ್ನ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಇದು 10ನೇ ವರ್ಷ ಅನ್ಕೊಂತೀನಿ ನಾನು. ಸೊ ಹೀಗಾಗಿ
ಈ ಮಹತ್ತರ ಕಾರ್ಯದಲ್ಲಿ ಭಾಗವಹಿಸಲು ಹಾಗೂ ಸೇವೆ ಸಲ್ಲಿಸಲು ಅವಕಾಶ ಕಲ್ಪಿಸಿಕೊಟ್ಟ ನಮ್ಮ ಗುರುಗಳು ಹಾಗೂ ಸುಜನಾ ಸಂಗೀತ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರು ಆದ ಶ್ರೀಯುತ ನರಹರಿ ದೀಕ್ಷಿತ್ ರವರಿಗೆ ನಾವೆಲ್ಲರೂ ಚಿರಋಣಿ ಹಾಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಧನ್ಯವಾದಗಳು.